ಸರ್, ಈ ಬಾಯಿಯ ಕ್ಯಾನ್ಸರ್ ಮಕ್ಕಳಿಗೂ ಕೂಡ ಬರುವಂತ ಚಾನ್ಸಸ್ ಇದೆಯಾ? ಈಗ ಸಾಮಾನ್ಯವಾಗಿ ದೊಡ್ಡವರಿಗೆ ಜಾಸ್ತಿ ನಾವು ಕಾಣ್ತೇವೆ ಓರಲ್ ಕ್ಯಾನ್ಸರ್.
ಹಾಂ ಹಾಂ ಅದೇ ಏಜ್ ರಿಲೇಟೆಡ್ ಅಂತ ಹೇಳೋದು ಈ ಕ್ಯಾನ್ಸರ್ ಎಲ್ಲ. ಈಗ ವಯಸ್ಸು ಜಾಸ್ತಿ ಆದಾಗೆ ಕ್ಯಾನ್ಸರ್ ಬರುವ ಚಾನ್ಸಸ್ ಜಾಸ್ತಿ. ಅದೊಂದು risk factor actually. Age eighty years ಇರುವಾಗ ಪ್ರಾಸ್ಟೇಟ್ ಕ್ಯಾನ್ಸರ್ ಆಲ್ಮೋಸ್ಟ್ ಎಲ್ರಿಗೂ ಇರ್ತದೆ ಹಾಗೆ. So age is one risk factor. So usually habit related cancer ಅಂದರೆ ಈ ಟೊಬ್ಯಾಕೊ, ಆಲ್ಕೋಹಾಲ್, ಅದಕ್ಕೊಂದು ಹತ್ತು ಹದಿನೈದು ವರ್ಷ ಬೇಕು. ಬಟ್ ಈ ಓರಲ್ ಟೊಬ್ಯಾಕೊ ಅಂದರೆ ಈ ಗುಟ್ಕಾ ಇಟ್ಟವರಿಗೆ ಮೂರು ವರ್ಷದಿಂದ ಐದು ವರ್ಷ ಸಾಕು ಕ್ಯಾನ್ಸರ್ ಬರಲಿಕ್ಕೆ. But generally these are adult cancer. ಆದರೆ ಮಕ್ಕಳಿಗೆ ಬೇರೆ ಟೈಪ್ ಕ್ಯಾನ್ಸರ್ ಬರುವ ಚಾನ್ಸಸ್ ಇದೆ. ಅದು ನಾಲಿಗೆಯಲ್ಲಿ ಬರ್ಬೋದು, ಅದಕ್ಕೆ ಸಾರ್ಕೋಮ ಅಂತ ಹೇಳಿದ್ರು, ರ್ಯಾಬ್ಡೋಮಯ ಸಾರ್ಕೋಮ ಗ್ಲ್ಯಾಂಡಲ್ಲಿ ಬರ್ಬೋದು. ಮತ್ತು ಇಲ್ಲಿ ಆಲ್ಫ್ಯಾಕ್ಟ್ರಿ ಬಲ್ಬ್ ಅಂತಿದೆ, ಅದರಲ್ಲಿ ಇಸ್ತಿಸಿಯಾ ನ್ಯೂರೋಬ್ಲಾಸ್ಟೋಮ ಅಂತೇಳಿ ಬರ್ಬೋದು. But it is not very common. And ಮಕ್ಕಳಲ್ಲಿ ಬರುವಂಥ ಕ್ಯಾನ್ಸರ್ ಯೂಶ್ವಲಿ ಶೇಕಡ ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಗುಣ ಮಾಡ್ಬೋದು. ಈ ಸರ್ಕೋಮ ಇರಲಿ ಅಥವಾ ಲಿಂಫೋಮಾ ಇರಲಿ, ಟಾನ್ಸಿಲಲ್ಲಿ ಬರುವಂಥದ್ದು ಅಥವಾ ಈ ಇಸ್ಟೇಸಿಯಾ ನ್ಯೂರೋಬ್ಲಾಸ್ಟಮ್ ಇರಲಿ, ಸೊ ಮಕ್ಕಳಲ್ಲಿ ಬರುತ್ತೆ.
ಈ cancer ಸ್ವಲ್ಪ rare.
Young, very rare and fortunately curable. It is most of them are curable.
ಇದು MIO ಕಳಕಳಿ. ನಿಮ್ಮ ಸಹಾಯಕ್ಕೆ ಇದೀಗ MIO ಸ್ಪೆಷಾಲಿಟಿ ಕ್ಯಾನ್ಸರ್ ಆಸ್ಪತ್ರೆ ಮಾರ್ಗದರ್ಶನದ ಕ್ಯಾನ್ಸರ್ ಸಹಾಯವಾಣಿ eight zero five zero six three six triple ಸೆವೆನ್ಗೆ ಕರೆ ಮಾಡಿ.